ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗಾರವರ ನೇತೃತ್ವದಲ್ಲಿ ತಮಿಳು ಕಾಲೋನಿ ಸ್ಲಂ ನಿವಾಸಿಗಳು ಹಾಗೂ ಅಧಿಕಾರಿಗಳ ಸಭೆ ಜರುಗಿತು. ಸಭೆಯಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ತಿಮ್ಮಯ್ಯ, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಮುಡಾ ಅಧ್ಯಕ್ಷರಾದ ನಯೀಂ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಪೌರಾಯುಕ್ತರಾದ ಕೃಷ್ಣಮೂರ್ತಿ, ಬಿಜೆಪಿ ನಗರಾಧ್ಯಕ್ಷ ವಸಂತ್ ಕುಮಾರ್, ಸ್ಲಂ ಬೋರ್ಡ್ ಅಧಿಕಾರಿಗಳು ಹಾಜರಿದ್ದರು.
ಹಿತದೃಷ್ಟಿಯಿಂದ ಮೂಲಭೂತ ಸೌಕರ್ಯವನ್ನು ಕೊಟ್ಟು ನೀವೆಲ್ಲರೂ ಕೂಡ ಸಂತೋಷವಾಗಿ ಎಲ್ಲರೂ ಕೂಡ ಸರಿಯಾಗಿ ಇರಬೇಕು ಅನ್ನೋದು ನಮ್ಮ ಎಲ್ಲರ ಉದ್ದೇಶ. ಹಾಗಾಗಿ ತಾವು ಸಹಕರಿಸಬೇಕು, ಅದು ಸರ್ವೆ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನ್ಯಾಯಾಲಯದ ಆದೇಶ ಏನು ಸ್ಥಳಾಂತರ ಮಾಡಬೇಕು ಅಂತ ಇತ್ತು, ಅದು ಎಲ್ಲ ಬೆಳವಣಿಗೆ ಮಧ್ಯೆ ತಾವು ಹೋಗಿ ಈಗ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ತೆರವುಗೊಳಿಸುವ ಸಂಬಂಧವಾಗಿ ತಾವು ತಡೆಯಾಜ್ಞೆಯನ್ನ ತಂದಿದ್ದೀರಾ. ಈಗ ಕೊನೆಗೆ ಅಲ್ಲಿಗೆ ಬಂದು ನಿಂತಿದೆ. ಸೊ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನು ಆದೇಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮುಂದಿನ ಆದೇಶದವರೆಗೆ ಸ್ಥಳಾಂತರ ಮಾಡುವ ಪ್ರಕ್ರಿಯೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಬೇಕು ಅನ್ನುವಂಥ ಆದೇಶವನ್ನ ನಮ್ಮ ಇಲಾಖೆಗೆ ಕೊಟ್ಟಿದ್ದಾರೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತೆರವುಗೊಳ್ಳದ ಹೊರತು ನಾವ್ಯಾರು ನಿಮ್ಮನ್ನು ಈಗ ಸ್ಥಳಾಂತರ ಮಾಡಕ್ಕೆ ಆಗಲ್ಲ. ನಾನು ಆಗ್ಲೇ ಹೇಳಿದೆ, ಮಾನ್ಯ ನ್ಯಾಯಾಲಯಕ್ಕೆ ನೀವು ಗೌರವ ಕೊಡಬೇಕು, ನಾವು ಗೌರವ ಕೊಡಬೇಕು. ಅದು ಕಾನೂನು ಪ್ರಕ್ರಿಯೆ ಏನಾಗಬೇಕು ಅದಾಗುತ್ತೆ. ಅದರ ಮಧ್ಯೆ ಸರ್ವೆ ಮಾಡಲಿಕ್ಕೆ ಯಾವುದು ಕೂಡ ಅಡ್ಡಿ ಇಲ್ಲ. ಸರ್ವೆ ಮಾಡಿ ಪಟ್ಟಿ ತಯಾರು ಮಾಡ್ಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ಮಾನ್ಯ ನ್ಯಾಯಾಲಯದಲ್ಲಿ ಆದೇಶ ಇರತಕ್ಕಂಥದ್ದು ಸ್ಥಳಾಂತರ ಮಾಡುವುದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಬೇಕು ಅಂತ ಇದೆ. ನಾವು ಸ್ಥಳಾಂತರ ಮಾಡ್ತಾ ಇಲ್ಲ. ಆದರೆ ಸ್ಥಳಾಂತರ ಮಾಡುವ ಸಂಬಂಧವಾಗಿ ಪೂರ್ವಭಾವಿಯಾಗಿ ಕೆಲವು ನಿಯಮಗಳಲ್ಲಿ, ಕೆಲವು ಮಾರ್ಗಸೂಚಿಗಳ ಪ್ರಕಾರ ನಾವು ಕೆಲವು ಪ್ರಕ್ರಿಯೆಗಳನ್ನ ಮಾಡಬೇಕಾಗತ್ತೆ. ಮೊದಲು ಸರ್ವೆ ಮಾಡಬೇಕು, ಪಟ್ಟಿ ತಯಾರಿಸಬೇಕು, ಅದನ್ನ ಪ್ರಚುರಪಡಿಸ್ಬೇಕು, ಆಕ್ಷೇಪಣವನ್ನ ಆಹ್ವಾನಿಸ್ಬೇಕು, ಅದನ್ನ ಸಮಿತಿನಲ್ಲಿ ಅನುಮೋದನೆಗೆ ಇಡಬೇಕು. ಇವೆಲ್ಲ ಪ್ರಕ್ರಿಯೆ ಕೂಡ ತನ್ನದೇ ಆದಂತ ಸಮಯಾವಕಾಶಗಳು ಇರುತ್ತೆ. ಆ ಸಮಯದ ಅರಿವು ತಮಗೂ ಇರಲಿ ಅಂತ ನಾನು ವಿನಂತಿಸ್ಕೊಳ್ತೇನೆ. ಹಾಗಾಗಿ ನ್ಯಾಯಾಲಯದ ಆದೇಶ ಏನಿದೆ ಅದ್ರ ಬಗ್ಗೆ ಏನು ಕಾನೂನು ಪ್ರಕಾರ ಪ್ರಕ್ರಿಯೆಗಳಾಗಬೇಕು ಅದಾಗ್ಲಿ. ನೀವು ಪಾರ್ಟಿ ಇದ್ದೀರಾ, ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅವರು ಕೂಡ ಅದರಲ್ಲಿ ಪಾರ್ಟಿ ಇದ್ದಾರೆ, ಅವರಿಗೆ ಡೈರೆಕ್ಷನ್ಸ್ ಇದೆ ತಾತ್ಕಾಲಿಕವಾಗಿ ಸ್ಥಳಾಂತರ ಮಾಡೋದು ಬೇಡ ಅಂತ ಹೇಳಿ ಅವರು ಕೂಡ ಅಡ್ವೊಕೇಟ್ ನೇಮಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಮುಂದಿನ ಹಿಯರಿಂಗ್ ಸಂದರ್ಭದಲ್ಲಿ ಅವ್ರ ಮನವಿ ಏನಿದೆ ಅವ್ರ ಮನವಿ ಮಾಡ್ತಾರೆ. ಬಟ್ ನಾವು ನಿಮಗೆ ಮನವಿ ಮಾಡ್ತಾ ಇರೋದೇನಂತ ಹೇಳಿದ್ರೆ, ಮೊದಲು ಸರ್ವೆ ಆಗಿ ಆ ಒಂದು ಪಟ್ಟಿ ತಯಾರು ಮಾಡ್ಲಿಕ್ಕೆ ಅವಕಾಶ ಕೊಡಿ ಒಂದನೇದು. ಎರಡನೇದಾಗಿ ನ್ಯಾಯಾಲಯದಲ್ಲಿ ಏನೋ ಅವರು ತಡೆಯಾಜ್ಞೆ ತೆರವುಗೊಳಿಸ್ಲಿಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಕ್ರಮ ಕೈಗೊಳ್ತಾರೆ. ನಂತರ ತಾವೆಲ್ಲರೂ ಕೂಡ ಸಹಕರಿಸಿ ನಿಮಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡುವಂತ ಜವಾಬ್ದಾರಿ ನಮ್ದೆಲ್ಲ ಆಗಿದೆ. ತಾವೆಲ್ಲ ಮನ್ಸು ಮಾಡಿ ಒಮ್ಮೆ ಆ ಒಂದು ಸ್ಥಳಕ್ಕೆ ಸ್ಥಳಾಂತರ ಆದ್ರೆ ಈ ಜಾಗವನ್ನ ನಾವು ತೆಗೆದುಕೊಂಡು ಇಲ್ಲೇನು ಯಾವುದು ಕೂಡ ನಾವು ಮಾಲ್ ಕಟ್ತಾ ಇಲ್ಲ, ಯಾವುದೇ ರೆಸಾರ್ಟ್ ಕಟ್ತಾ ಇಲ್ಲ. ತಾವು ಕೂಡ ನೂರಾರು ಸಾವಿರಾರು ನೀವು ಕೂಡ ಅದ್ರ ಫಲಾನುಭವಿಗಳಾಗ್ತೀರಾ. ಇಲ್ಲಿ ಕಟ್ಟುವಂತ ಏನು ಮಿಮ್ಸ್ ಆಸ್ಪತ್ರೆಗೆ ಬಳಕೆ ಮಾಡುವಂತ ಜಾಗ ಏನಿದೆ, ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಈ ಜಾಗ ಅನುಕೂಲ ಆಗುತ್ತೆ.
ನೀವು ಮಿಮ್ಸ್ ಆಸ್ಪತ್ರೆಗೆ ಬಂದ್ರೆ ನಿಮ್ಗೂ ಅನುಕೂಲ ಆಗುತ್ತೆ, ಇನ್ಯಾರೋ ಸಾರ್ವಜನಿಕರು ಮಿಮ್ಸ್ ಆಸ್ಪತ್ರೆ ಬಂದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ. ದಯಮಾಡಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ತಾವೆಲ್ಲ ಸಹಕರಿಸಬೇಕು, ಪ್ರಜ್ಞಾವಂತರಿದ್ದೀರಾ. ಹಾಗಾಗಿ ಇದ್ರ ಬಗ್ಗೆ ಸೂಕ್ತವಾಗಿ ತಿಳುವಳಿಕೆಯನ್ನ ತೆಗೆದುಕೊಂಡು ನಮ್ಮ ಜಿಲ್ಲಾಡಳಿತಕ್ಕೆ ಸಹಕರಿಸಬೇಕಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ.
ಇದ್ದೀನಿ. ಈ ದಿನ ನೀವು ಏಂತಕ್ಕೆ ಬಂದಿದ್ದೀರ ಅಂದರೆ, ಕೆರೆ ಒಳಗೆ ಮನೆ ಕಟ್ಟಿದ್ದೀವಿ, ನೀವು ನಮ್ಮ ಒಪಿನಿಯನ್ ಕೇಳಕ್ಕೆ ಬಂದಿದ್ದೀರಿ. ಈ ಥರ ನಾವು ಖಾಲಿ ಮಾಡಿಕೊಡ್ತಾ ಇದೀವಪ್ಪ, ನೀವು ಖಾಲಿ ಮಾಡಿಕೊಡಿ, ನಾವು ಅಲ್ಲಿ ಮನೆ ರೆಡಿ ಮಾಡಿದ್ದೀವಿ ಅಂತ ಬಂದಿದ್ದೀರಿ. ನಾವು ಸುಮಾರು ನೂರು ವರ್ಷದಿಂದ ಇಲ್ಲೇ ಇದ್ದೀವಿ. ಯಾವುದೇ ಕಾರಣಕ್ಕೂ ಖಾಲಿ ಮಾಡೋಕ್ಕೆ ನಮ್ಮ ನಿವಾಸಿಗಳು ಒಪ್ಪಿಲ್ಲ, ಒಪ್ಪೋದೂ ಇಲ್ಲ. ಎಲ್ರಿಗೂ ಒಳ್ಳೇದು ಮಾಡೋಕ್ಕೆ ನೀವು ಬಂದಿದ್ದೀರಿ, ಆ ಒಳ್ಳೇದನ್ನ ದಯವಿಟ್ಟು ಇಲ್ಲೇ ಮಾಡಿಕೊಡಿ. ನಮಗೆ ಸೈಟ್ ಬೇಡ, ಅಲ್ ಆಲ್ರೆಡಿ ಎಲ್ರಿಗೂ ಮನೆ ಇದೆ, ಹಕ್ಕು ಪತ್ರ ಒಂದು ಕೊಡಿ ಸರ್ ಸಾಕು. ಎಲ್ಲ ಅದೇ ಜಾಗದಲ್ಲಿ ಅದೇ ಏನೇನೈತೆ, ನಾವು ಈ ಜಾಗನೇ ಹೈಟೆಕ್ ಸಿಟಿಯಾಗಿ ಮಾಡ್ತೀವಿ. ನಮ್ಮ ಜಾಗನ ನಾವು ಸಿಟಿಯಾಗಿ ಮಾಡಿ ನಾವು ಚೆನ್ನಾಗಿ ತೋರಿಸ್ಕೊತೀವಿ. ನಾವು ಯಾರಿಗೂ ಕೆಟ್ಟದ್ ಮಾಡಿಲ್ಲ, ಮಾಡೋದೂ ಇಲ್ಲ. ದಯವಿಟ್ಟು ಸರ್ಕಾರದಿಂದ ನಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಇದೇ ಜಾಗದಲ್ಲಿ ಮಾತ್ರ ಮಾಡ್ಕೊಡಿ ಸರ್. ಬೇರೆ ಎಲ್ಲೂ ನಾವು ಹೋಗಕ್ ಸಿದ್ಧ ಇಲ್ಲ. ನಾವು ಹೋಗ್ಬೇಕು ಅಂದ್ರೆ ಇಲ್ಲಿ ಇರೋ ಎರಡ್ ಸಾವಿರ ಮೂರ್ ಸಾವಿರ ಜನ ಸತ್ರೆ ಮಾತ್ರ ಹೋಗ್ಬೇಕು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಹೋಗಲ್ಲ. ದಯವಿಟ್ಟು ಇದನ್ನ ಎಮ್ ಎಲ್ ಎ ಸಾಹೇಬರು ಮತ್ತೆ ಜಿಲ್ಲಾಧಿಕಾರಿಗಳು ದಯವಿಟ್ಟು ನಮ್ಗೆ ಇಲ್ಲೇ ಜಾಗ ಮಾಡ್ಕೊಡಿ ಸರ್. ಬೇರೆ ಎಲ್ಲೂ ಯಾವುದೇ ಕಾರಣಕ್ಕೂ ಹೋಗಲ್ಲ ಸರ್. ನನಗೂ ಮೂವತ್ತೇಳು ವರ್ಷ ಆಯ್ತು, ಇಲ್ಲೇ ಇದ್ದೀನಿ. ನಾನು ಎಜುಕೇಶನ್ ಮಾಡಿದ್ದೀನಿ, ನಾನು ಹಾಸ್ಪಿಟ್ಲಲ್ಲಿ ಸೂಪರ್ವೈಸರ್ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಏರಿಕೆ ಒಳ್ಳೇದು ಮಾಡ್ಕೊಡಿ ದಯವಿಟ್ಟು. ಕೆಟ್ಟದಂತೂ ಮಾಡೋಕ್ಕೆ ನೀವು ಬಂದಿಲ್ಲ, ನಾವಂತೂ ಅಲ್ಲಿಗೆ ಹೋಗಲ್ಲ. ಇಲ್ಲೇ ಇರೋ ಥರ ಒಂದು ವ್ಯವಸ್ಥೆ ಮಾಡ್ಕೊಡಿ ಸರ್. ನಾವು ಮಂಡ್ಯದವರು, ಮಂಡ್ಯದಲ್ಲಿ ಹುಟ್ಟಿ ಬೆಳೆದು ಎಲ್ಲನೂ ಮಂಡ್ಯಕ್ಕೋಸ್ಕರನೇ ಅರ್ಪಿಸ್ತಾ ಇದೀವಿ. ಇವತ್ತು ನಾವೆಲ್ಲೂ ಬೇರೆ ಕಡೆ ಹೋಗಿಲ್ಲ, ಹೋಗೋದು ಇಲ್ಲ. ಇವತ್ತು ನಮ್ಮನ್ನ ನೀವೇ ಖಾಲಿ ಮಾಡ್ಬಿಟ್ರೆ ನಾವು ನಾಳೆ ತಮಿಳ್ನಾಡಿಗೆ ಹೋದ್ರೆ ನಮ್ಮನ್ನ ಸೇರಿಸ್ಕೊತಾರ? ಆ ನಮ್ಮನ್ನ ಮಂಡ್ಯದಲ್ಲಿ ಇಷ್ಟು ವರ್ಷ ಇದ್ದು ನಾವು ಅಲ್ಲಿಗೆ ಹೋಗಕ್ಕಾಯ್ತದ? ಯಾವುದೇ ಕಾರಣಕ್ಕೂ ಹೋಗಕ್ಕಾಗಲ್ಲ ಸರ್. ನಾನು ಇದುವರೆಗೂ ಎಲ್ಲೂ ತಮಿಳಿಯನ್ಸ್ ಅಂತ ನಾನು ಹೇಳಿಲ್ಲ, ಹೇಳೋದೂ ಇಲ್ಲ. ನಾನು ಹುಟ್ಟಿದ್ದಿಲ್ಲೇ, ಬೆಳೆದಿದ್ದಿಲ್ಲೇ, ಕಾವೇರಿ ನೀರು ಕುಡ್ದಿದ್ದೀನಿ, ಕಬ್ಬಿನಾಲ್ ಕುಡ್ದಿದ್ದೀನಿ, ಕಬ್ಬು ತಿಂದು ಬೆಳೆದಿದ್ದೀನಿ, ಫ್ಯಾಕ್ಟ್ರಿ ಶುಗರ್ ಫ್ಯಾಕ್ಟ್ರಿಗೆ ಸಕ್ಕರೆ ಆಯ್ಕ ಬರಕ್ ಹೋಗಿದ್ದೀವಿ, ಎಲ್ಲ ಮಾಡಿದೀವಿ ಸರ್. ದಯವಿಟ್ಟು ಎಲ್ರಿಗೂ ಒಂದು ಮನವಿ, ಇಲ್ಲೇ ಮಾಡ್ಕೊಡಿ ಸರ್. ನಮ್ಮ ಜನ ಇಲ್ಲೇ ಇರಬೇಕು, ಇಲ್ಲೇ ಬದುಕಬೇಕು, ಇಲ್ಲೇ ಸಾಯ್ಬೇಕು ಸರ್. ಇವತ್ತು ನನ್ನ ಮಗಳು ಹುಟ್ಟವಳೆ, ಎರಡು ವರ್ಷ ಆಗೈತೆ, ನನ್ನ ಮಗಳಿಗೆ ನೂರು ವರ್ಷ ಆದ್ರೂ ಸರಿ ಇಲ್ಲೇ ಇರಬೇಕು ಸರ್. ಈ ತರ ಖಾಲಿ ಮಾಡ್ಬೇಕು ಅಂದಿದ್ರೆ ನಮ್ಮಪ್ಪ ಯಾವಾಗಲೂ ಮಾಡ್ಬೋದಾಯ್ತು. ನಮ್ಮಪ್ಪ ನಮ್ಮ ಮಾಜಿ ಕೌನ್ಸಿಲರೇ, ನಮ್ಮಪ್ಪ ಸಾಯಕ್ ಮುಂಚೆನೇ ಹೇಳಿದ್ರು, ಸಾಯುವಾಗ್ಲೂ ಹೇಳಿದ್ರು, ಈ ಏರಿಯಾ ಬಿಟ್ಟು ಕೊಡ್ಬೇಡಿ, ಈ ಏರಿಯಾ ಬಿಟ್ಟು ಹೋಗ್ಬೇಡಿ, ಇಲ್ಲಿ ಬಿಟ್ರೆ ನಾವು ಬೇರೆ ಕಡೆ ಹೋದ್ರೆ ಬದುಕಕ್ಕಾಗಲ್ಲ ಸರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಕೆರೆ ಒಳಗೆ ಹೋದ್ರೆ ನೆಮ್ಮದಿಯಾಗಿರಕ್ಕಾಗಲ್ಲ, ಡೈಲಿ ಒಂದೊಂದು ಸಾವಾಗುತ್ತೆ, ಬದುಕಕ್ಕಾಗಲ್ಲ, ಹಿಂಸೆ ತುಂಬಾ ಕಷ್ಟ.
Thank you.
ಎಲ್ಲ ಗಣ್ಯರಿಗೂ ನನ್ನ ನಮಸ್ತೆ ಸರ್. ಡಿ ಸಿ ಸಾಹೇಬ್ರು ಹೇಳಿದ್ರು ಒಂದು ಮಾತು, ನನ್ಗೆ ಅದೇ ಓಡ್ತೈತೆ. ಅಂದ್ರೆ ನಾನು ಅಷ್ಟು ಮಟ್ಟಕ್ಕೆ ಬೆಳೆದಿಲ್ಲ ತಿರುಗಿ ಕೇಳೋ ರೀತಿಗೆ. ಅಂದ್ರೆ ಹೇಳಿದ್ರು ನಿಮ್ಹಾನ್ಸ್ ಕೊಟ್ಟದ್ರಿಂದ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಸರ್ ಹೇಳಿದ್ರು. ಅಂದ್ರೆ ಅವ್ರ ಅವ್ರ ಪರವಾಗಿ ನಾವು ಮಾತಾಡ್ಬೋದು ಸರ್, ಯಾಕಂದ್ರೆ ನಾವು ಇಲ್ಲಿಂದ ನಿಮ್ಹಾನ್ಸ್ಗೆ ಹೋಗ್ಬೇಕಾದ್ರೆ ಬೆಂಗಳೂರು ತನಕ ಹೋಗ್ತೀವಿ, ಇಲ್ಲ ಅಂತ ಹೇಳಿಲ್ಲ. ಬಟ್ ಅದನ್ನೇ ಅಲ್ಲಿಗೆ ತ- ಅಲ್ಲಿಗೆ ಹೋಗಿ ನೀವು ನೋಡೋ ಮನ್ಸನ್ನ, ನಾವು ಬಡವರಲ್ಲ ಸರ್, ನಮ್ ಕಡೆನೂ ಸ್ವಲ್ಪ ತಿರುಗಿ ನೋಡ್ಬೇಕಲ್ಲ ನೀವು ಕೂಡ. ಅಂದ್ರೆ ನೀವ್ ಹೇಳಿದ್ದು ತಪ್ಪಂತ ನಾವ್ ಹೇಳಿಲ್ಲ, ನಿಮ್ ಕರ್ತವ್ಯ ನೀವು ಮಾತಾಡಿದೀರಾ. ನಮ್ಗೇನ್ ಉದ್ದೇಶ ಅಂದ್ರೆ, ನಮ್ಮ ಅಪ್ಪ ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿರೋ ನಂಗೆ ಗೊತ್ತಿಲ್ಲ, ನಾನ್ ಮೂವತ್ತೆರಡು ವರ್ಷ ಆಯ್ತು ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿರೋದು. ಹಾಗಾಗಿ ನೀವು ನ್ಯಾ- ಹತ್ತು ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷ ಮುಂಚೆ ಇಲ್ದೇ ಇರೋದು ಕಾನೂನು, ಈಗ ಕಾನೂನು ಬಂದು ನಾವು ಖಾಲಿ ಮಾಡ್ಬೇಕಂದ್ರೆ ಯಾರೇ ಇದ್ರೂ ಒಪ್ಕೊಳ್ಳಲ್ಲ ಸರ್ ಖಾಲಿ ಮಾಡ್ಕೊಂಡು ಹೋಗೋಕೆ. ನಮ್ಗೆ ಇಲ್ಲೇ ನೀವು ಇಲ್ಲಿ ನಮ್ ಮನೆ ಕಟ್ಕೊಡಿ ಅಂತ ಕೂಡ ಯಾರು ಹೇಳ್ತಾ ಇಲ್ಲ. ಅದ್ರ ಪ್ರಕಾರ ನಮ್ಗೆ ಖಾಲಿ ಸೈಟ್ಗಳು ಕೊಡಿ. ನಾವು ಇಷ್ಟು ವರ್ಷ ಹೇಗೆ ಬದುಕ್ತಾ ಇದೀವಿ, ಸಡ್ಡು ಮನೆಯಿಂದ ಬದುಕಿದೀವಿ ಸರ್. ಈಗೇನೋ ತಾರ್ಚ ಮನೆ ಕಟ್ಟಿಕೊಟ್ಟಿದ್ದಾರೆ, ನಾವು ಇದ್ರಲ್ಲಿ ಬದುಕ್ತೀವಿ ಅಂತ ಇಲ್ಲ. ನಮ್ಗೆ ಮೂರು ಹೊತ್ತು ಅನ್ನ ಸಿಕ್ಕಿದ್ರೆ ಸಾಕು, ಗಂಜ ಏನೋ ಕುಡ್ಕೊಂಡು ಇರೋ ಮನೆಯಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡು ಕೂತಿರ್ತೀವಿ. ಈಗ ನಾವೇನೋ ನಮ್ ನಮ್ಮ ಲೈಫ್ ಮುಗೀತು, ನಮ್ ಮುಂದೆ ನಮ್ಮ ಮಕ್ಳ ಲೈಫ್ ನಾವು ನೋಡ್ಬೇಕು. ನಾವು ಇದೇ ರೀತಿ ಹೋಯ್ತಾ ಇದೀವಿ ಅಂತ ನಾಳೆ ನಮ್ಮ ಮಕ್ಳು ಇದೇ ರೀತಿ ಬೆಳ್ಸಕ ನಮ್ಗ್ ಸಾಧ್ಯ ಇಲ್ಲ. ನಮ್ಗೆ ಅಷ್ಟ ಇಷ್ಟ ನಮ್ಗ್ ಜಾಗ ಕೊಟ್ರೆ ಅದ್ರಲ್ಲಿ ನಾವೇನೋ ಮಾಡ್ಕೊಂಡು ಬದುಕ್ತೀವಿ. ನೀವ್ ಹೇಳಿದ್ರಿ ನಿಮ್ಹಾನ್ಸ್ ಕೊಟ್ಟೋದ್ರಿಂದ ನಮಗೂ ಒಳ್ಳೇದು, ಬೇರೆಯವ್ರಿಗೂ ಒಳ್ಳೇದು, ಇಲ್ಲ ಅಂತ ಹೇಳಿಲ್ಲ. ಬಟ್ ಆದ್ರೆ ಆ ನಿಮ್ಹಾನ್ಸ್ ಕಟ್ಟಿ ಅವ್ರಿಗೂ ಅವರು ಆರೋಗ್ಯ ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ಳೋಕೋಸ್ಕರ ಅವ್ರು ಬರ್ತಾರೆ. ಈಗ ನಾವು ದಿನನಿತ್ಯ ಕುತ್ಕೊಂಡು ಕುತ್ಕೊಳ್ಳೋಕೆ ಮಲ್ಕೊಳ್ಳೋಕೆ ನಿಮ್ದಿಲ್ಲದೆ ಒದ್ದಾಡ್ತಾ ಇದೀವಿ. ಆ ವ್ಯವಸ್ಥೆನು ನೀವು ಸ್ವಲ್ಪ ನೋಡಿದ್ರೆ ನಮ್ ಕಡೆ ಕೂಡ ನಿಮ್ಗೆಲ್ಲ ಸ್ವಲ್ಪ ಏನಾದ್ರೂ ಮಾಡ್ಬೇಕಂತ ಅನಿಸ್ತದೆ ಸರ್. ನಾವು ನೀವು ಹೇಳೋ ಕಾನೂನು ಪ್ರಕಾರ ಎಲ್ಲರಿಗೂ ಕಾನೂನು ಬೇಕಾಗಿರೋದೇ, ಕಾನೂನು ತಪ್ಪಂತ ನಾವ್ ಹೇಳಿಲ್ಲ. ಅಂದ್ರೆ ನಮ್ಗೇನಂದ್ರೆ ಈಗ ನಾವ್ ಇಷ್ಟು ವರ್ಷ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ವಿ, ನಮ್ಗ್ ಬೇರೆ ಏನು ಆಸ್ತಿ ಪಾಸ್ತಿ ಮಾಡ್ಕೊಡಿ ಅದ್ ಕೊಡಿ ಅಂತ ನಾವ್ ಯಾರನ್ನೂ ಕೇಳ್ತಾ ಇಲ್ಲ. ನಮ್ಗೆ ಇರೋಕ್ ಒಂದ್ ಸ್ವಲ್ಪ ಜಾಗ ಕೊಡಿ ಅಂತ ಕೇಳ್ತಾ ಇದೀವಿ. ನೀವು.
ಜಿಲ್ಲಾ ಸಾಹೇಬರು ಹೇಳ್ದಂಗೆ ಈ ಕೇಸನ್ನ ಹಾಕಿ ಹೈಕೋರ್ಟಲ್ಲಿ ವಾದ ಮಾಡಿರೋರು ನಾವೇ. ಯಾವುದು case number one four seven three one four five three seven order copy ನನ್ನ ತವೇ ಇದೆ. ಏನು ಹೇಳೈತಂದ್ರೆ ಇದು ಸರ್ಕಾರಿ ಜಾಗ, ಎಲ್ರಿಗೂ ಗೊತ್ತಿರುವಂಥದ್ದೇ, ಇಡೀ ಮಂಡ್ಯದಲ್ಲೆಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತಿರುವಂಥದ್ದು ಇದು ಸರ್ಕಾರಿ ಜಾಗ. ಯಾವನೋ ಒಬ್ಬ ಹೋಗಿ ಇದನ್ನ ಗೌರ್ಮೆಂಟು ಹಾಸ್ಪಿಟ್ಲ್ ಜಾಗ ಅಂತ ಕೇಸ್ ಹಾಕಿ ಸ್ಟೇ ತಂದು ನಮ್ಮನ್ನ ಬೀದಿಲಿ ನಿಲ್ಸ್ಬಿಟ್ಟಿದ್ದಾನೆ. ನಾವು ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು. ನಮ್ಮ ತಾವು ಡಾಕ್ಯುಮೆಂಟ್ ಇದೆ, ಇದು ಆಸ್ಪತ್ರೆ ಜಾಗ ಇಲ್ಲ, ಇದು ಸರ್ಕಾರಿ ಜಾಗ. ಆಸ್ಪತ್ರೆಗೆ ಸೇರಿರುವಂಥ ಬೆರು ಇಪ್ಪತ್ತೈದು ಎಕರೆ ಜಮೀನು ಅನ್ನೋದು ಗೌರ್ಮೆಂಟಿಂದ ಸ್ಕೆಚ್ ಆಗಿದೆ.
ಆಸ್ಪತ್ರೆ ಡೀನ್ ಅವರು ಒಂದು ಗೌರ್ಮೆಂಟ್ಗೆ ಒಂದು ಲೆಟರ್ ಬರೆದಿದ್ದಾರೆ. ಏನಂದ್ರೆ, ಸ್ವಾಮಿ, ನಮ್ ಬೇಕಾಗಿರುವ ಇಪ್ಪತ್ತೈದು ಎಕರೆ ಜಮೀನನ್ನ ನಾವು ಬಂದೋಬಸ್ತ್ ಮಾಡ್ಕೊಂಡ್ಬಿಟ್ಟಿದೀವಿ. ಬಂದೋಬಸ್ತ್ ಮಾಡಿ ಕಾಂಪೌಂಡ್ ಹಾಕೊಂಡು ನಾವು ಸೇಫ್ಟಿ ಆಗಿದ್ವಿ, ನಮಗೆ ನಮಗೂ ಬೇರೆ ಯಾವ ಜಾಗನೂ ಇಲ್ಲ ಅಂತ ಯಾರು ಹೇಳಿರೋದು? ಸಾವಿರದ ಒಂಬೈನೂರ ನಲವತ್ತ ಮೂರು ನಲವತ್ತೆರಡರಲ್ಲಿ ಜಿಲ್ಲಾ ಆಸ್ಪತ್ರೆಯ ಡೈರೆಕ್ಟರ್ ಹೇಳಿದ್ದಾರೆ. ಇದು ನಮ್ಮ ಜಾಗ ಅಲ್ಲ, ಇದು ಸರ್ಕಾರಿ ಜಾಗ, ನಮಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ನಮ್ಗಿರೋದು ಬೇರೆ ಇಪ್ಪತ್ತೈದು ಎಕರೆ ಜಮೀನು, ಅದು ನಾವು ಬಂದೋಬಸ್ತ್ ಮಾಡಿಕೊಂಡು ನಾವು ಸೇಫ್ಟಿ ಆಗಿದ್ದೀವಿ.
ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ, ಈಗ ಇದುವರೆಗೂ ಎಲ್ಲರೂ ಮಾತಾಡಿದ್ರು ಸವಿವರವಾಗಿ, ವೆಂಕಟೇಶ್ ಆಗ್ಲಿ ಲಾಯರ್ ಆಗ್ಲಿ ಎಲ್ಲರೂ ಮಾತಾಡಿದ್ರು. ಕೋರ್ಟಲ್ಲಿ ಕೇಸ್ ಇರೋ ಇರೋದ್ರಿಂದ ನ್ಯಾಯಾಂಗ ಏನು ಮಾಡ ನ್ಯಾಯಾಂಗ ಇರೋ ತನಕ ಕಾರ್ಯಾಂಗ ಏನು ಮಾಡೋಕ್ಕಾಗಲ್ಲ, ಶಾಸಕಾಂಗ ಆಗಲಿ ಯಾವುದಾದ್ರೂ ಆಗಲಿ. ನಾವು ನ್ಯಾಯಾಂಗಕ್ಕೆ ತಲೆ ಬಾಗ್ಲೇಬೇಕು. ಇದು ಕೋರ್ಟಲ್ಲಿ ಶಾಸಕರು ಹೇಳಿದ್ರು, ಈಗ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ಖುಲಾಸೆ ಆಗೋ ತನಕ ಯಾವುದೇ ಯಾವುದೇ ಕಾರಣಕ್ಕೂ ಇಲ್ಲಿ ಹಕ್ಕುಪತ್ರ ಕೊಡಕ್ಕೆ ಬರೋದಿಲ್ಲ. ಹಾಗಾಗಿ ಈಗ ಶಾಸಕರು ಒಂದು ಮಾತು ಹೇಳಿದ್ರು, ಇಲ್ಲಿ ಒಟ್ಟು ಒಂಬೈನೂರು ಕುಟುಂಬಗಳಿದ್ದಾವೆ, ನೀವು ಕಟ್ಸಿರೋದ್ರಲ್ಲಿ ಐನೂರ ಎಪ್ಪತ್ನಾಲ್ಕು, ಇನ್ನು ಹೆಚ್ಚುವರಿಯಾಗಿ ಇನ್ನೂ ಮುನ್ನೂರು ಚಿಲ್ಲರೆ ಮನೆಗಳಿದ್ದಾವೆ. ಇಲ್ಲಿ ನಮ್ದು ಡಿಮ್ಯಾಂಡ್ ಇದ್ದಿದ್ದು, ಇಲ್ಲಿ ಕಳೆದ ಬಾರಿ ನಾರಾಯಣಗೌಡರು ಉಸ್ತುವಾರಿ ಸಚಿವರಾಗಿದ್ದ ಸಂದರ್ಭದಲ್ಲಿ ಒಂದು ಸರ್ವೆ ಮಾಡಿಸ್ತಾರೆ. ಸುಮಾರು ಇದು ನಮ್ಮ ಮೇನ್ ರೋಡ್ನಲ್ಲಿ ಸಾಂಜೋ ಹಾಸ್ಪಿಟ್ಲ್ ಪಕ್ಕದಲ್ಲಿ ಒಂದು ಹದಿಮೂರು ಎಕರೆ ಗೋಮಾಳ ಸಿಕ್ಕಿದೆ ಅಂತ ಹೇಳ್ತಾರೆ. ಆ ಗೋಮಾಳದಲ್ಲಿ ಒಂದಷ್ಟು ಒಂದು ಮೂರು ಕೋಟಿ ಬಂಡವಾಳ ಹಾಕಿದ್ರು ಮೂಲಭೂತ ಸೌಕರ್ಯ ಕೊಡ್ಬೋದು. ಒಂದ್ ವೇಳೆ ನಮ್ಗೇನಾದ್ರೂ ಕೋರ್ಟ್ ಆದೇಶ ಕೊಟ್ಟರೆ ಇಲ್ಲೇ ಉಳ್ಕೊಳ್ತೀವಿ. ಒಂದ್ ವೇಳೆ ಕೊಡ್ಲಿಲ್ಲ, ನಮ್ಮನ್ನ ಖಾಲಿ ಮಾಡುವಂತ ಸಂದರ್ಭದಲ್ಲಿ ಆ ಗೌರ್ಮೆಂಟ್ ಗೋಮಾಳ ಏನಿದೆ ಯಾರೋ ಪರಭಾರೆ ಮಾಡ್ಕೊಂಡಿದ್ದಾರೆ ನಾಲ್ಕೈದು ಜನ ಬಲಶಾಲಿ ಬ- ಬ- ಬಲವಾಗಿರುವಂತವ್ರು. ಹಾಗಾಗಿ ನಮ್ ಜನಕ್ಕೆ ಒಂದೇ ಜಾಗದಲ್ಲಿ ಹದಿಮೂರು ಎಕರೆ ಸಾಕು. ನಮ್ಗೆ ಹದಿಮೂರು ಎಕರೆ ಕೊಟ್ಟರೆ ಅಲ್ಲೇ ಒಂದು ಇಪ್ಪತ್ತು ಮೂವತ್ತು ಜಾಗ ಕೊಡಿ, ನಿಮ್ಗೆ ಫಾರ್ಟಿ ಸಿಕ್ಸ್ಟಿ ಕೇಳಲ್ಲ, ಇಪ್ಪತ್ತು ಮೂವತ್ತು ಆರ್ನೂರು ಚದರಡಿ ಜಾಗ ಕೊಟ್ರೆ ಅವರ ಕುಟುಂಬದವರು ಅವ್ರ ಮೇಲ್ಮೇಲ್ಗಡೆ ಕಟ್ಕೋತಾರೆ, ಮಕ್ಕಳು ಮೊಮ್ಮಕ್ಕಳೆಲ್ಲ ಇದ್ದಾರೆ ಅವ್ರಿಗೆ. ಹಾಗಾಗಿ ಇಲ್ಲಿ ಯಾರು ಇಲ್ಲಿ ನಮ್ಮ ಐನೂರ ಎಪ್ಪತ್ನಾಲ್ಕು ಮನೆ ಒಳಗಡೆ ಇಲ್ವೋ ಅವ್ರಿಗೆ ಚಿಕ್ಕಮಂಡ್ಯ ಕೆರೆಗಳು ಕೊಡಿ, ಅವ್ರಿಗೂ ಏನು ಒಕ್ಲೆಪ್ಸೋದೇನು ಬೇಡಿ, ಆಗ ಅವ್ರಿಗೂ ಒಂದು ಸೂರು ಅಂತ ಬೇಕಲ್ಲ ಅವ್ರಿಗೂ. ಹಾಗಾಗಿ ನಾವು ನ್ಯಾಯಾಂಗಕ್ಕೆ ತಲೆ ಬಾಗಿಸ್ತೀವಿ. ನ್ಯಾಯಾಂಗ ಶಾಸಕರು ಹೆಂಗೆ ಹೇಳ್ತಾರೋ ನ್ಯಾಯಾಂಗ ಇರುತ್ತೆ ತನಕನೂ ಹಕ್ಕುಪತ್ರ ಕೊಡಕ್ ಬರಲ್ಲ ಅಂತ ಅದಕ್ಕೆ ನಾವು ಬದ್ಧ ಇದೀವಿ ಅಂತ ಹೇಳ್ತಾ ನನ್ನ ಮಾತು.
ನ್ಯಾಯಾಲಯದಲ್ಲಿ ಇರಬೇಕಾದ್ರೆ ಇಲ್ಲಿಗೆ ಹಕ್ಕುಪತ್ರ ಕೊಡೋದಕ್ಕೆ ಬರೋದಿಲ್ಲ, ನ್ಯಾಯಾಲಯದಕ್ಕೆ ಕಾನೂನು ಉಲ್ಲಂಘನೆ ಆಗ್ತದೆ. ಈಗ ಐನೂರ ಐವತ್ತು ಮನೆ ಏನ್ ಮಾಡ್ಬೇಕು ಕಟ್ಟಿರೋದು ಅನ್ನೋದನ್ನ ಕೋರ್ಟ್ ಗಮನಕ್ಕೂ ತರ್ತೀವಿ. ಸುಮ್ಮನೆ ಇಲ್ಲ, ಯಾಕ ನ್ಯಾಯಾಲಯ ನಿಮಗೆಲ್ಲ ಹಕ್ಕುಪತ್ರ ಕೊಡಿ ಅಂದ್ರೆ ನಾವು ಹಕ್ಕುಪತ್ರ ಕೊಡ್ತೀವಿ. ನ್ಯಾಯಾಲಯ ಇವ್ರಿಗೆ ಟ್ವೆಂಟಿ ತರ್ಟಿ ಸೈಟ್ ಕೊಡಿ ಅಂದ್ರೆ ನಾವು ತರ್ಟಿ ಟ್ವೆಂಟಿ ಸೈಟ್ ಕೊಡ್ತೀವಿ. ನ್ಯಾಯಾಲಯ ಇವ್ರಿಗೆ ಮನೆ ಮನೆ ಕೊಡಿ ಅಂದ್ರೆ ಕೊಡ್ತೀವಿ. ಇಲ್ಲೇ ಬೇಡ, ಇಲ್ಲೇ ಹತ್ತು ಹತ್ತಂತಸ್ ಮನೆ ಕಟ್ಟಿಸ್ಕೊಡಿ ಅಂತ ನ್ಯಾಯಾಲಯ ಹೇಳಿದ್ರೆ ಕೊಡೋದಕ್ಕೆ ನಾವು ಬದ್ಧ ಇದೀವಿ. ನೀವೇನು ಆತಂಕ ಪಡ್ಬೇಕಾಗಿಲ್ಲ. ಯಾರು ಈಗಲೂ ಕೂಡ ನಾವು ಇಲ್ಲಿ ಬಂದಿರೋದು ಸ್ವಯಂ ಪ್ರೇರಿತರಾಗಿ ಹೋಗಕ್ಕೆ ರೆಡಿ ಇದ್ದೀರಾ, ಅದನ್ನ ಕೇಳ್ಬೇಕಾಗಿರೋದು ಸರ್ಕಾರದ ಧರ್ಮ, ಅಧಿಕಾರದಲ್ಲಿ ಇರುವವರ ಧರ್ಮ ನಿಮ್ಗಳಿಗೆ ಕೊಡಿಸ್ಬೇಕೇನ್ರಿ ವಸಂತ್ ಅವರೇ? ಆ ಧರ್ಮದ ದೃಷ್ಟಿಯಿಂದ ಬಂದು ನಿಮ್ಮ ಹತ್ರ ಕೇಳ್ತಾ ಇದೀವಿ. ನ್ಯಾಯಾಲಯ ಆದೇಶ ಇದೆ, ನೀವು ಸ್ವಯಂ ಪ್ರೇರಿತರಾಗಿ ಹೋಗಕ್ಕೆ ರೆಡಿ ಇದ್ದೀರಾ ಹೇಳಿ ಅಂತ. ನಿಮ್ಮ ಅಭಿಪ್ರಾಯವನ್ನ ನೀವ್ ಹೇಳಿದಿರಿ, ನಮ್ಮ ಅಭಿಪ್ರಾಯವನ್ನ ನಾವ್ ಹೇಳಿದೀವಿ. ನ್ಯಾಯಾಲಯ ಕೊನೆಯ ತೀರ್ಪನೆ ಏನ್ ಕೊಡುತ್ತೆ ಅದಕ್ಕೆ ನೀವು ನಾವೆಲ್ಲರೂ ಬದ್ಧರಾಗಿರೋಣ ಅಂತ ಹೇಳಿ ನಿಮ್ಮನ್ನ ಯಾರು ಬಲವಂತವಾಗಿ ಖಾಲಿ ಮಾಡ್ಸಲ್ಲ. ಆದ್ರೆ ನಿಮ್ಗೆಲ್ಲ ಒಳ್ಳೆ ಮನೆ, ಸೂರು, ಸ್ಕೂಲು, ಶಾಲೆ, ದೇವಸ್ಥಾನವನ್ನ ನೀವು ಕೊಡುವಂಥದ್ದು ನಮ್ಮ ಕರ್ತವ್ಯ. ಅದನ್ನ ಕೇಳಕ್ಕೆ ಇವತ್ತು ನಿಮ್ಮ ಹತ್ರ ಬಂದಿದೀವಿ. ನ್ಯಾಯಾಲಯದ ಏನ್ ಕೊನೆಯ ತೀರ್ಪು ಬರುತ್ತೆ ಅದಕ್ಕೆ ನೀವು ಕೂಡ ಭದ್ರಾಗಿರಿ ಅಂತ ಹೇಳಿ ನಾವು ಈ ಸಭೆಯನ್ನ ಮುಕ್ತಾಯ ಬೇಕಲ್ವಾ? ನೀವು ಹೋಗಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯದಲ್ಲಿ ನೀವು ಹೋರಾಟ ಏನ್ ಮಾಡ್ತಾ ಇದೀರಿ, ನ್ಯಾಯಾಲಯ ನಿಮ್ಮ ಪರ ಬಂದ್ರೆ ಹಕ್ಕುಪತ್ರವನ್ನ ನಿಮ್ಗೆ ಒಳ್ಳೆ ಮನೆಯನ್ನ ಇಲ್ಲೇ ಕೊಟ್ಕೊಡೋದಕ್ಕೆ ನಮ್ಮ ಸರ್ಕಾರ, ನಾವು, ನಿಮ್ ಕೌನ್ಸಿಲರ್, ನಿಮ್ ಎಂ ಎಲ್ ಎ, ನಿಮ್ ನಗರಸಭೆ ಅಧ್ಯಕ್ಷ, ನಿಮ್ ಮೂಡ ಅಧ್ಯಕ್ಷರು, ಡಿ ಸಿ ಅವರು ಎಲ್ಲ ರೆಡಿ ಇದೆ. ಏನ್ ಸರ್, ನ್ಯಾಯಾಲಯ ನಿಮ್ ಪರ ಬಂದ್ರೆ. ಆದ್ರೆ ನಿಮ್ಗೆ ಹಕ್ಕುಪತ್ರ ಕೊಡ್ಬೇಕಾಗ್ಲಿ, ಮನೆ ಕೊಡ್ಬೇಕಾಗ್ಲಿ, ಮತ್ತೊಂದ್ ಮಾಡ್ಬೇಕಾಗ್ಲಿ, ನೀವು ಯಾರ್ಯಾರು ಇದ್ದೀರಾ ಅಂತ ನಲವತ್ತು ವರ್ಷಕ್ಕೆ ಮುಂಚೆ ಸರ್ವೆ ಆಗಿರೋದು. ಸರ್ವೆ ಮಾಡ್ಬೇಕಾ ಬೇಡವಾ? ನೀವು ಸರ್ವೆ ಮಾಡಕ್ ಬಂದವ್ರನ್ನೆಲ್ಲ ಓಡಿಸಿದ್ರೆ ನ್ಯಾಯಾಲಯ ಕೇಳುತ್ತೆ, ಅಲ್ಲಿ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ, ನಿನಗೆ ಹಕ್ಕುಪತ್ರನೇ ಕೊಡ್ಬೇಕು. ಯಾರು ಕೊಡ್ಬೇಕು ಹಕ್ಕುಪತ್ರ? ಯಾ- ಅಲ್ವಾ? ಸರ್ವೆ ಮಾಡ್ಬೇಕಲ್ಲ.
ಅಣ್ಣ, ನಮ್ಮ
ನಾವೇ ಮನೇಲಿ ಇದ್ದೀರಾ ಅಂತ ಬರ್ಕೊಂಡಿದ್ದೆ ಕೃಷ್ಣ ಏನ್ ಖಾಲಿ ಮಾಡ್ಬಿಡೋದಲ್ವಾ? ಏನ್ ಈಗ ಪಟ್ಟಿ ಈ ಖಾಲಿ ಮಾಡಿಸ್ಬೇಕಂದ್ರೆ ಪಟ್ಟಿ ಇಲ್ದೇ ಇದ್ರು ಖಾಲಿ ಮಾಡಿಸ್ತಾರೆ, ಪಟ್ಟಿ ಇದ್ರು ಖಾಲಿ ಮಾಡಿಸ್ತಾರೆ, ಹೌದಲ್ವಾ? ನಿಮಗೆ ನಾನು ನೂರ್ ಸರಿ ಗ್ಯಾರಂಟಿ ಕೊಟ್ಟಿದ್ದೀನಿ, ನಿಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ನಾವೇನು ಮಾಡೋದಕ್ಕಾಗಲ್ಲ. ಮೊದಲು ನೀವು ಯಾರ್ಯಾರು ಇದ್ದೀರಾ ಅಂತ ನಿಮಗೆ ಹಕ್ಕುಪತ್ರ ಕೊಡಕ್ಕಾದ್ರೂ ಆಗ್ಲಿ, ಇಲ್ಲಿ ಮನೆ ಕಟ್ಟಕ್ಕಾದ್ರೂ ಆಗ್ಲಿ, ಇಲ್ಲ ಇಲ್ಲಿಂದ ಖಾಲಿ ಮಾಡಕ್ಕಾದ್ರೂ ಆಗ್ಲಿ, ಯಾರಿದ್ದೀರಾ ಮೊದಲು ನಿಮಗೆ ಒಂದು ಗುರುತಿನ ಚೀಟಿ ಕೊಟ್ಟಿದ್ರು. ಗುರುತಿನ ಚೀಟಿನ ಸರ್, ಪರಿಚಯ ಪತ್ರ ಕೊಟ್ಟಿದ್ರು. ಈಗ ಎಷ್ಟು ಜನದ ಹತ್ರ ಪರಿಚಯ ಪತ್ರ ಇದೆ? ಕೈ ಎತ್ತಿ.
ಅದು ನಾವೇ ಕೊಡ್ತೀವಿ, ಈಸ್ ಕೊಡ್ತೀವಿ, ಇಲ್ಲೇ ಇಲ್ಲೇ ಇರಿಸೋದಾದ್ರೆ ಎಲ್ರು ಕೂಡ
ನೀನೇ ಕೊಡು. ಹೌ- ಹೌದಪ್ಪ, ಒಂದ್ ಲೀಸ್ಟ್ ಹಾಕ್ಬೇಕಲ್ಲ.
ಇಲ್ಲೇ ಇರೋದಾದ್ರೆ.
ಸಿ ಯಾರ್ಯಾರು ಇದಾರೆ ಅನ್ನೋದೊಂದು ಲೀಸ್ಟ್ ಹಾಕ್ಬೇಕಲ್ಲ. ಒಂದ್ ನಿಮಿಷ ನ್ಯಾಯಯುತವಾಗಿ ಮಾತಾಡೋಣ. ನೀ ಮನೇಲಿ ನೀನಿದ್ಯಾ ನೀನಿದ್ಯಾ ನೀನ್ ನಿನಗೆ ಹಕ್ಕು ಪತ್ರ ಕೊಡಕ್ಕಾದ್ರೂ ಆಗ್ಲಿ, ನೀನ್ ಖಾಲಿ ಮಾಡಕ್ಕಾದ್ರೂ ಆಗ್ಲಿ, ನಿನ್ ಮನೆ ಕಟ್ಟಕ್ಕಾದ್ರೂ ಆಗ್ಲಿ, ನೀವ್ ಯಾರಿದ್ದೀರ ಅನ್ನೋದು ಗೊತ್ತಾಗ್ಬೇಕಲ್ಲ, ಹೌದಲ್ವಾ? ಇಟ್ಕೊಳ್ಳಿ, ಹೊಸಬ್ರು ಇದೀರಾ, ಹಳಬ್ರು ಇದೀರಾ. ನಿಮಗ್ ನಾಳೆ ಹಕ್ಕು ಪತ್ರ ಕೊಡ್ಬೇಕಾದ್ರೆ ಯಾರು ಕೊಡ್ಬೇಕು ಅನ್ನೋದು ಸರ್ಕಾರದ ಹತ್ರ ಪಟ್ಟಿ ಇರ್ಬೇಕು, ಆಯ್ತಾ? ಮನೆ ಕೊಡ್ಬೇಕಾದ್ರೂ ಯಾರಕ್ ಮನೆ ಕೊಡ್ಬೇಕು ಅನ್ನೋದು ಪಟ್ಟಿ ಇರ್ಬೇಕು. ನಿಮಗೆ ಇದು ಇಲ್ಲಿ ನಿಮಿದೆ ಮನೆ ಅಂತ ಹೇಳೋದಕ್ಕೆ ಒಂದು ಪಟ್ಟಿ ಇರ್ಬೇಕು. ಆ ಪಟ್ಟಿನೇ ಮಾಡಕ್ ಬಿಟ್ಟಿಲ್ಲ ಅಂದ್ರೆ ಸರ್ಕಾರ, ಸ್ಲಮ್ ಬೋರ್ಡ್ ಆಗ್ಲಿ, ನಾನಾಗ್ಲಿ, ಡಿ ಸಿ ಆರ್ ಆಗ್ಲಿ, ನೀವು ಪಟ್ಟಿ ಮಾಡ್ಲಿ. ಪಟ್ಟಿ ಮಾಡಿದ ತಕ್ಷಣ ನೀವು ಬ್ಯಾಗ್ ಎತ್ಕೊಂಡು ಹೋಗಿ ಅಂತಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಟ್ಟಿ ಮಾಡ್ಕೊಂಡು ಯಾವ ಯಾವ ಮನೇಲಿ ಒಂದ್ರಲ್ಲಿ ಯಾರಿದ್ದೀರಾ, ಎರಡರಲ್ಲಿ ಯಾರಿದ್ದೀರಾ, ಮೂರಲ್ಲಿ ಯಾವ್ದಿರಾ, ನಾಲ್ಕರಲ್ಲಿ ಯಾವ್ದಿರಾ, ಐನೂರ ಐವತ್ತು ಮನೆ ಇದೆಯಾ, ಆರ್ನೂರ್ ಮನೆ ಇದೆಯಾ, ಎಂಟ್ನೂರ್ ಮನೆ ಇದೆಯಾ ಅನ್ನೋದೊಂದು ಪಟ್ಟಿ ಆಗ್ಲಿ. ಪಟ್ಟಿ ನಿಮ್ಮನ್ನ ಖಾಲಿ ಮಾಡ್ಸೋದಕ್ಕಲ್ಲ, ನೀವು ಓದಿರೋರೆ, ನಾವೇನ್ ನೀವೇನು ಲಾಯರ್ ಲಾಯರ್ ಖಾಲಿ ಮಾಡ್ಸಕ್ಕೇನ್ರಿ? ಲಕ ಕೋರ್ಟ್ಗೆ ಅಲ್ಲಿ ಪಟ್ಟಿ ಇರ್ಬೇಕಾ ಬೇಡವೇನ್ರಿ? ಅದ್ ಹೇಳಿ ಅವ್ರಿಗೆ. ಪಟ್ ಪಟ್ಟಿ ನೀವೇ ಮನೆಗಳಿಗೆ ಹೋಗಿ ಸ್ಲಮ್ ಬೋರ್ಡ್ ಅಧಿಕಾರಿಗಳನ್ನ ಕಳಿಸ್ತೀನಿ, ನೀವೇ ಲೀಡರ್ಗಳೇ ಪ್ರತಿ ಮನೆಗೆ ನೀವೇ ಕರ್ಕೊಂಡೋಗಿ ಪಟ್ಟಿ ಮಾಡ್ಲಿ, ಪಟ್ಟಿ ಇಟ್ಕೊಳ್ಳಿ. ಕೋರ್ಟ್ ಏನ್ ಆ, ಆದೇಶ ಕೊಡುತ್ತೋ ಅದಕ್ಕೆ ನೀವು ತಲೆಬಾಗಿ ನಾವು ತಲೆಬಾಗ್ತೀವಿ. ಈಗ ಕಟ್ಟಿರೋ ಐನೂರ ಐವತ್ತು ಮನೆ ಏನ್ ಮಾಡೋದು ನೀವೇ.
ಇಪ್ಪತ್ತು ಈ ಕಡೆ ಈ ಮೂರ್ ಬೀದಿ ನೀರ್ ವ್ಯವಸ್ಥೆ ಇಲ್ಲ ಅಣ್ಣ, ಮೋರಿ ವ್ಯವಸ್ಥೆ ಇಲ್ಲ ಅಣ್ಣ, ರವಿ ಅಣ್ಣ. ಆ ಕಡೆಯಿಂದ ಲೈನ್ ಬರುತ್ತೆ, ಆ ಲೈನು ನೆಹರು ನಗರದ ಲೈನ್ ಬರುತ್ತೆ.
ಅಲ್ಲಿಗೆ ಯಾವ ಲೈನ್ ಬರುತ್ತೋ?
ಆ ಮಂಡ್ಯ ಕಾಲೇಜ್ ಮೇನ್ ರೋಡ್ ಇದೆಯಲ್ಲ, ಈ ಕಡೆ ಮೂರ್ ಲೈನ್ಗೂ ನೀರ್ ವ್ಯವಸ್ಥೆ
ಆಯ್ತು ಆಯ್ತು, ವಾಟರ್ ಬೋರ್ಡ್ ಅವ್ರು ಕಳಿಸ್ತೀನಿ ಬಿಡಿ ನಾನು. ಆಯ್ತು ವಾಟರ್
ಮತ್ತೆ ಬಾತ್ರೂಮು ಇಲ್ಲ.
ಆಯ್ತು ಇರಮ್ಮ, ನಿನ್ ಕೆಲಸ ಆಗ್ಬೇಕಾ ಬೇಡ? ವಾಟರ್ ಬೋರ್ಡ್ ನಾಳೆ ನಾಡ್ದು ಮಂಗಳವಾರ ಕರಿ, ವರ್ಕ್ ಸ್ಲಿಪ್ ಮಾಡಿ ಅಲ್ಲಿಂದ ಒಂದು ಎರಡು ಪೈಪ್ ಹಾಕಿ ಸಾರ್ವಜನಿಕ ನಲ್ಲಿ ಮಾಡೋದು ಮಾಡಿಸ್ತೀನಿ ಮೇಡಮ್.
ಆಯ್ತು ಮಾತಾಡಿ. ಆಮೇಲೆ ಪಬ್ಲಿಕ್ ಬಾತ್ರೂಮ್ಗೆ ಹೋಗೋದು ಕೆಳಗಡೆ ರೋಡ್ಗೆ ಅಣ್ಣ.
ಶಾಸಕರು ಹೇಳಿದ್ರೆ ರೆಡಿ ಮಾಡಕ್ಕೆ ರೆಡಿ ಇದೀವಿ.
ಆಯ್ತು ಅಣ್ಣ, ಆಯ್ತು ಅಣ್ಣ.
ನಾವು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಮಗೂ ಅಲ್ಲ ಅಲ್ಲ ಕೇಳಿ, ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಮೂಲಭೂತ ಸೌಕರ್ಯ ಕೊಡೋಕ್ಕಾಯ್ತಲ್ಲ.
ಹೌದು ಅಣ್ಣ, ರೀಸನ್ ಎಲ್ಲರೂ ಅದೇ ಹೇಳ್ತಾ ಇರೋದಣ್ಣ. ಹೌದು,
ಡಿ ಸಿ ಅವ್ರ ಜೊತೆ ಮಾತಾಡಿ ಶಾಸಕರಿಗೆ ಫೋನ್ ಹಾಕಿಸಿ ರೆಡಿ ಮಾಡಿಸ್ಕೊಡ್ತೀವಿ.
ಓಕೆ ಅಣ್ಣ.
ಆಯ್ತು, ನಾನು ಅವರು ವಾಟರ್ ಬೋರ್ಡ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.